ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ತೊಂಡೆಕಾಯಿ ಮತ್ತು ಗೇರು ಬೀಜದ ಉಪ್ಕರಿ ಮಾಡುವ. ಮೊದಲಿಗೆ ಅರ್ಧ ಕೆ ಜಿನಷ್ಟು ತೊಂಡೆಕಾಯಿಯನ್ನು ನಾನು ತೊಳೆದು ನಾಲ್ಕು ಪೀಸ್ ಕಟ್ ಮಾಡಿ ಇಟ್ಟಿದ್ದೇನೆ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿ ಅದಕ್ಕೆ ಮೂರು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕುವ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕಿ ಫ್ರೈ ಮಾಡುವ. ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಸೇರಿಸುವ. ಈಗ ಅದಕ್ಕೆ ನಾನು ಒಂದು ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿಯನ್ನು ಒಂದು ನಿಮಿಷ ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವ. ಈಗ ಅದಕ್ಕೆ ನಾವು ಕಟ್ ಮಾಡಿದ ಅರ್ಧ ಟೊಮೆಟೊ ಸೇರಿಸುವ ಮತ್ತು ಐದು ಕಾಯಿ ಮೆಣಸು ಕಟ್ ಮಾಡಿ ಹಾಕುವ. ಇದನ್ನು ಎಣ್ಣೆಯ ಜೊತೆಗೆ ಫ್ರೈ ಮಾಡಬೇಕು ಒಂದು ನಿಮಿಷ. ಈಗ ನಾವು ಕಟ್ ಮಾಡಿದಂತಹ ತೊಂಡೆಕಾಯಿಯನ್ನು ಹಾಕುವ. ಹಾಕಿ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಅದಕ್ಕೆ ಅರ್ಧ ಕಪ್ಪು ನೀರು ಹಾಕ್ತಾ ಇದ್ದೇನೆ, ಅದು ಬೇಯಲಿಕ್ಕೆ ಸ್ವಲ್ಪ ಹಾಕಿದರೆ ಸಾಕು. ಪುನಃ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ನಾವು ಬೇಯಿಸಬೇಕು. ನಾವು ಈಗ ಗೇರು ಬೀಜವನ್ನು ಎರಡು ಹೋಳು ಮಾಡಿ ನೀರಲ್ಲಿ ಹಾಕಿ ಹದಿನೈದು ನಿಮಿಷಗಳ ಕಾಲ ಇಟ್ಟು ನಂತರ ನೀರನ್ನು ತೆಗೆದಿಡುವ. ಈಗ ತೊಂಡೆಕಾಯಿ ಅರ್ಧ ಬೆಂದಿದೆ. ಈಗ ನಾವು ಅದಕ್ಕೆ ಗೇರು ಬೀಜವನ್ನು ಹಾಕುವ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸುವ. ಉಪ್ಪು ಸೇರಿಸಿದ ನಂತರ ಪುನಃ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಸ್ಲೋ ಫ್ಲೇಮಲ್ಲಿ ನಾವು ಅದನ್ನು ಬೇಯಿಸಬೇಕು. ಈಗ ನಮ್ಮ ತೊಂಡೆಕಾಯಿ ಬೆಂದಿದೆ. ಈಗ ನಾವು ಅದಕ್ಕೆ ಅರ್ಧ ಕಪ್ಪು ಫ್ರೆಶ್ ಕೋಕೋನಟ್ ಸೇರಿಸುವ. ಸೇರಿಸಿ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿಯಾದ ಗೇರು ಬೀಜ ಮತ್ತು ತೊಂಡೆಕಾಯಿ ಉಪ್ಕರಿ ತಿನ್ನಲು ರೆಡಿ. ಪಲ್ಯ ತುಂಬ ರುಚಿಯಾಗಿ ಬಂದಿದೆ. ನಮ್ಮ ಮಂಗಳೂರಿನಲ್ಲಿ ಉಂಟಲ್ಲ ಫಂಕ್ಷನ್ಗೆಲ್ಲ ಇದನ್ನೇ ಹೆಚ್ಚಾಗಿ ಮಾರ್ತಾರೆ. ನೀವು ಕೂಡ ಈ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ತೊಂಡೆಕಾಯಿ ಮತ್ತು ಗೇರುಬೀಜ ಪಲ್ಯವನ್ನು ಸೈಡ್ ಡಿಶ್ ಆಗಿ ನಾವು ಬಳಸ್ಬೋದು. ಕುಚ್ಚಲಕ್ಕಿ ಅನ್ನ ಅಥವಾ ಬಿಳಿ ಅನ್ನ ಜೊತೆ ಸಾಂಬಾರು ಅಥವಾ ಸಾರು ಜೊತೆ ಈ ತೊಂಡೆಕಾಯಿ ಮತ್ತು ಕ್ಯಾಶು ಪಲ್ಯ ಒಳ್ಳೆ ಕಾಂಬಿನೇಷನ್. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.